ತುಂಬಾ ಖುಷಿ ಆಗ್ತಿದೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನೀವೆಲ್ಲರೂ ಬಂದು ಥಿಯೇಟರ್ಸ್ ಅಲ್ಲೇ ಮೂವಿ ನೋಡಿ, ಇಂಥ ಒಂದು ಮೂವಿನ ಮಿಸ್ ಮಾಡ್ಕೊಂಬೇಡಿ. ಸೊ ನಂಗೆ ತುಂಬಾ ಖುಷಿ ಆಗ್ತಿದೆ, ಮಾತುಗಳೇ ಬರ್ತಾ ಇಲ್ಲ.
ರೆಸ್ಪಾನ್ಸ್ ಹೇಗೆ ಹೇಳಿದ್ರು ಆಡಿಯನ್ಸ್ ನಿಮಗೆ ಸಿನಿಮಾ?
ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು ಎಲ್ರು. ಸೊ ಯೂತ್ಸ್ ಇಂದ ಹಿಡಿದು ಅಂದ್ರೆ ವಯಸ್ಸಾಗಿರೋವರೆಗೂ ಅವರು ಕೂಡ ಬಂದಿದ್ರು. ಸೊ ಎಲ್ರು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಅಲ್ಲಿ ಏನು ಅಭಿಮಾನಿಗಳು ಮತ್ತೆ ನಿಮ್ಮ ಜೊತೆ ಕೂತಿದ್ದವ್ರು, ಅಕ್ಕಪಕ್ಕದಲ್ಲಿ ಕೂತಿದ್ದವ್ರು ಎಲ್ಲರೂ ಸಿನಿ ಪ್ರೇಕ್ಷಕರು ವಿಸಿಲು ಚಪ್ಪಾಳೆ ಹೊಡಿತಾ ಇದ್ರು, ಏನ್ ಅನ್ನಿಸ್ತಾ ಇದೆ?
ಹೌದು, ಖುಷಿ ಆಗ್ತಿತ್ತು. ಈಗ ನಾವು ಒಂದು ಕೆಲಸ ಮಾಡಿ ಅದನ್ನ ಪ್ರೆಸೆಂಟ್ ಮಾಡಿದಾಗ ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡ್ಬೇಕಾದ್ರೆ ತುಂಬಾ ಖುಷಿ ಆಗ್ತು.
ಮೇಡಮ್, ಆಡಿಯನ್ಸ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸಿನಿಮಾ ಬಗ್ಗೆ?
ಒಂದು ಹೊಸ ತರ.
ಇಂಥ ಒಂದು ಸಿನಿಮಾನ ಮಿಸ್ ಮಾಡ್ಕೊಂಬೇಡಿ ಅಂಡ್ ಹೊಸ ಟ್ಯಾಲೆಂಟ್ಸ್ ನ ಸಪೋರ್ಟ್ ಮಾಡಿ, ನಮ್ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ರು ಬಂದು ಥಿಯೇಟರ್ಸ್ ಅಲ್ಲೇ ಮೂವಿ ನೋಡಿ ಅಂತ ಕೇಳ್ಕೊತೀನಿ.
ನಿಮ್ ಸಿನಿಮಾದಲ್ಲಿ ಏನ್ ಕಂಟೆಂಟ್ ಇದೆ?
ನನ್ ಸಿನಿಮಾದಲ್ಲಿ ಕಂಟೆಂಟ್ ಅಂದ್ರೆ ದುಡ್ಡಿನ ಹಿಂದೆ ಹೋದ್ರೆ ಈ ತರ ಅಂತ್ಯ ಅನ್ನೋದು ತೋರಿಸ್ತಾರೆ. ದುಡ್ಡೇ ಲೈಫ್ ಅಲ್ಲ. ಸೊ ಮನಿ ಮೈಂಡೆಡ್ ಆಗಿ ಇರ್ಬೇಡಿ, ಎಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಲೈಫ್ ಅಲ್ಲಿ ಅನ್ನೋದನ್ನ ಒಂದ್ ಮೆಸೇಜ್ ಕೊಟ್ಟಿದ್ದೀನಿ. ಅಂಡ್ ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಈ ತರ ನಡುದಾರಿಲಿ ಬಿಟ್ರೆ ಯಾವ ಯಾವ ಆಂಗಲ್ ಅಲ್ಲಿ ಹೋಗ್ಬೋದು ಅವರು, ಅಂದ್ರೆ ಯಾವ ತರ ದಾರಿ ಹುಡ್ಕೋಬಹುದು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದೀನಿ.
Thank you.
ಮಾತಾಡಿ, ಕೇಳಿಸಲ್ಲ.
ಓಕೆ, ನನ್ನ ಹೆಸರು ಅಖಿಲ್ ಅಂತ. ಡೆಡ್ಲಿ ಲವರ್ಸ್ ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ. ಇನ್ನೂ ಜೋರು ಸರ್. ಡೆಡ್ಲಿ ಲವರ್ಸ್ ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ. ಇವತ್ತು ಶೋ ಆಯ್ತು. ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಯ್ತು. ಪ್ರತಿಯೊಂದು ಡೈಲಾಗ್ಸಿಗೂ ಕೂಡ ಅಷ್ಟು ಅರ್ಚಾಡ್ತಿರೋದು ನೋಡಿ ಏನೋ ಒಂಥರ ಫಸ್ಟ್ ಟೈಮ್ ಮಾಡಿರ್ತೀವಲ್ಲ, ತುಂಬಾ ಖುಷಿ ಅನ್ಸ್ತು. ಕೇಳಿ.
ನೀವ್ ಹೇಳಿ, ಸಿನಿಮಾ ಬಗ್ಗೆ. ಹೊಸದಾಗಿ ನೋಡಿದೀರಾ, ಆಡಿಯನ್ಸ್ ಜೊತೆ ನೋಡಿದೀರಾ, ಹೇಗಿತ್ತು ನಿಮ್ ಫೀಲ್ಸ್?
ಹೌದು, ಆಡಿಯನ್ಸ್ ಜೊತೆ ನೋಡಿದೆ. ಅದು ಪ್ರತಿ ಡೈಲಾಗ್ ಕಿರ್ಚಾಡ್ತಿರುವಾಗ ನಾವು ಇವೆಲ್ಲ ಕೇಳಿರಲ್ಲ. ಈ ಕೇಳಿದಾಗ ಏನೋ ಒಂಥರ ಖುಷಿ, ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನ್ನೋ ಹುಮ್ಮಸ್ಸು ತುಂಬಾ ಜಾಸ್ತಿ ಆಯ್ತು ಸರ್.
ಆಡಿಯನ್ಸ್ ಏನಂತ ಹೇಳ್ತೀರಾ? ನಿಮ್ ಸಿನಿಮಾ ಯಾಕೆ ನೋಡ್ಬೇಕು ಅಂತ ಹೇಳ್ತೀರಾ?
ಸಿನಿಮಾ ಎಂಟರ್ಟೈನ್ಮೆಂಟಿಗೋಸ್ಕರ ಮಾಡಿದೀವಿ ಸರ್ ನಾವು. ತುಂಬಾ ಅದ್ಭುತವಾಗಿ ಮಾಡಿದೀವಿ. ಒಂದು ಎಲ್ಲ ಹೊಸಬ್ರು ಸೇರ್ಕೊಂಡು ಚೆನ್ನಾಗಿ ಮಾಡಿದೀವಿ. ಬಂದು ನೋಡಿ ಹಾರೈಸಿ ಅಷ್ಟೇ.
ಈಗ ಡೆಡ್ಲಿ ಲವ್ ಅಂತಂದ್ರೆ ಬರೀ ಲವ್ ಬಗ್ಗೆನೇ ಇರುತ್ತಾ ಬೇರೆ ಅಥವಾ ಬೇರೆ ಏನೇನಾದ್ರು ಇದೆಯಾ?
ಆ ಡೆಡ್ಲಿ ಡೆಡ್ಲಿ ಅಂದ್ರೆ ಡೆಡ್ಲಿ ಆಗಿ ಒಂದ್ ಸ್ವಲ್ಪ ಲವ್ ಇರುತ್ತೆ. ಲವ್ ಅಂದ್ರೆ ಲವ್ ಏನ್ ತೋರ್ಸಲ್ಲ ನಾವು. ಡೆಡ್ಲಿ ಆಗಿ ಒಂದು ಕಳ್ತನ ಮಾಡ್ಕೊಂಡು ಅಂಡರ್ ವರ್ಲ್ಡ್ ಏನ್ ಬರ್ತಾರಲ್ಲ, ಅಲ್ಲಿಂದ ಅದೇ ಡೆಡ್ಲಿ ಲವರ್ಸ್ ಅಂದ್ರೆ ಆ ತರ ತಗೊಳ್ಳಿ.
ರೌಡಿಸಮ್ ನ ಲವ್ ಮಾಡುವಂತವ್ರು.
ಹಾ, ಹೌದು ಹೌದು ಹೌದು. ರೌಡಿಸಮ್ ನ ಲವ್ ಮಾಡೋರಲ್ಲ, ಅದಕ್ಕೆ ಬಂದು ಲವ್ ಮಾಡ್ತಾರೆ.
Okay, thank you sir.
Thank you so much.
ನನ್ನ ಹೆಸರು ಆಶಾ ರಾಣಿ ಅಂತ. ಇದರಲ್ಲಿ ನಾನು ವಿಲನ್ ಪಾತ್ರ.
ಒಂದ್ ನಿಮಿಷ.
ನಾನು ಇದ್ರಲ್ಲಿ ವಿಲನ್ ಪಾತ್ರ.
ಹಾ, ಸ್ವಲ್ಪ ಜೋರಾಗಿ ಮಾತಾಡಕ.
ಮಾಡ್ಲಾ?
ಮಾಡಿ ಮಾಡಿ ಮಾತಾಡಿ.
ನನ್ನ ಹೆಸರು ಆಶಾ ಅಂತ. ಇದ್ರಲ್ಲಿ ನಂದು ವಿಲನ್ ಪಾತ್ರ. ಈ ಪಾತ್ರ ಏನಪ್ಪಾ ಅಂದ್ರೆ ನನಗೆ ತುಂಬಾ ಇಷ್ಟ ಆಯ್ತು. ಏನಕ್ಕೆ ಅಂದ್ರೆ ಈ ಯಾವತ್ತಿದ್ರೂನು ಕೆಟ್ಟ ದಾರಿ ಯಾವತ್ತಿದ್ರು ಮನುಷ್ಯನ್ಗೆ ಒಳ್ಳೇದಲ್ಲ, ಅವ್ನ ಜೀವಕ್ಕೆ ಆಪತ್ತು ಅನ್ನೋದನ್ನ ನಾವು ತೋರ್ಸಿದ್ವಿ. ಹಾಗೆ.
ಮೇಡಮ್, ಸಿನಿಮಾದಲ್ಲಿ ಎಷ್ಟು ಸಿಗರೇಟ್ ಸೇದಿದೆ?
ಅದು ಸಿನಿಮಾದಲ್ಲಿ ಹೇಳ ಅಥವಾ ಕೆಲವೊಂದ್ಸಲ ಕೆಟ್ಟ ಕೆಟ್ಟದಾಗಿ ಎಸ್ತಿದ್ದೀನಿ, ಅದನ್ನ ಸೇರ್ಸಿ ಹೇಳ?
ಅದನ್ನ ಸೇರಿಸಿ ಹೇಳ್ಬಿಡಿ.
ಹೆಚ್ಚು ಕಮ್ಮಿ ಅಂದ್ರೆ ಒಂದ್ ಪ್ಯಾಕ್ ಮೇಲಾಗಿದೆ.
ಮಾಡ್ಬೇಕಾದ್ರೆ ಸೇರ್ಬೇಕಾದ್ರೆ ಕಷ್ಟ ಅನ್ಸುತ್ತೆ?
ಅವಾಗ ಫ್ರೆಂಡ್ ಜೊತೆ ಸುಮ್ನೆ ಕ್ಯೂರಿಯಾಸಿಟಿಗೆ ಅಭ್ಯಾಸ ಇರೋದು, ಇವಾಗ ಯೂಸ್ ಆಯ್ತು.
Okay, thank you, thank you.
ಹಾ, ಹೇಳಿ ಸರ್.
ಸರಿ, ಪರಿಚಯ ಮಾಡ್ಕೊಳ್ಳಿ. ಏನ್ ಹೇಳಿ ಸರ್?
ಸರ್ ಹೇಳಿ, ಇವತ್ತು ರಿಲೀಸ್ ಆಗಿದೆ ಸಿನಿಮಾ, ಏನ್ ಅನಿಸ್ತು, ಹೇಗಿದೆ?
ಸಿನಿಮಾ ಜನ ಎಲ್ಲ ಡೈಲಾಗ್ಸ್, ಮಾಸ್ ಡೈಲಾಗ್ಸ್ ಗಳನ್ನೆಲ್ಲ ಇಷ್ಟಪಟ್ಟಿದ್ದಾರೆ, ಸ್ಕ್ರೀನ್ ಪ್ಲೇ ಇಷ್ಟಪಟ್ಟಿದ್ದಾರೆ, ಮತ್ತೆ ಆಕ್ಷನ್ಸ್, ಓವರ್ ಆಲ್ ಆಗಿ ಸೆಂಟಿಮೆಂಟ್ ಸಾಂಗ್ಗಳು ಎಲ್ಲ ಇರೋದ್ರಿಂದ ನಂದು ಅಂತ ನಾನು ಹೇಳ್ಕೋಬಾರ್ದು. ಆಡಿಯನ್ಸ್ ಇಂದ ನೀವು ತಿಳ್ಕೊಂಡ್ರೆ ಅದು ಹೇಗಿದೆ ಅಂತ ಗೊತ್ತಾಗುತ್ತೆ. ನಾನೇನೇ ಹೇಳಿದ್ರು ಅದು ನಾನು ಚೆನ್ನಾಗೇ ಇರ್ತದೆ ಅಂತ ಹೇಳ್ತೀನಿ. ಆಡಿಯನ್ಸ್ನ ಒಂದಷ್ಟು ಜನ ಕೇಳಿ ಅವ್ರ ಅಭಿಪ್ರಾಯನ ತಾವುಗಳು ಜನಕ್ಕೆ ಮುಟ್ಟಿಸ್ಬೇಕು ಅಂತ ಕೇಳ್ಕೊತೀನಿ.
ಈಗ ಸರ್, ನೀವು ಸಿನಿಮಾ ಈ ರೀತಿ ಬರ್ಬೇಕು ಅಂತ ಅನ್ಕೊಂಡಿದ್ರಿ. ಈಗ ಅದು ಹೊರಗಡೆ ಜನ ಆ ರೀತಿ ಮಾತಾಡ್ತಾ ಇದಾರ? ನೀವ್ ಅನ್ಕೊಂಡಂಗೆ ಮಾತಾಡ್ತಾ ಇದಾರ ಜನ?
ಮಾತಾಡ್ತಾ.
ಸರ್, ಡೈಲಾಗ್ಸ್ ಒಂದಷ್ಟು ಜನ ಫ್ಯಾನ್ಸ್ ಉಟ್ಕೊಂಡ್ರು. ಆ ಡೈಲಾಗ್ಸ್ ಬಗ್ಗೆನೇ ಮಾತಾಡ್ತಿದ್ದಾರೆ. ಡೈಲಾಗ್ಸ್ ಬಗ್ಗೆ ಹೇಳಿ ಸರ್, ನಿಮ್ ಡೈಲಾಗ್.
ಡೈಲಾಗ್ಸ್ ಇದುವರೆಗೂ ನಾನು ಹೇಳ್ದು, ಇದು ನಾನ್ ಕೇಳಿದ ಮಟ್ಟಿಗೆ ಸುಮಾರು ಜನ ಡೈಲಾಗ್ಸ್ ಅವರು ಡೈಲಾಗ್ ರೈಟರ್ಗಳನ್ನ ನಾನು ಫಾಲೋ ಮಾಡ್ತೀನಿ, ನೋಡಿದ್ದೀನಿ. ನಂದು ಅವತ್ತು ನಂದೇ ಆದ ವಿಶೇಷವಾದ ಶೈಲಿ ಐತೆ ಇದ್ರಲ್ಲಿ, ಅದನ್ನ ನೋಡ್ಬೋದು ನೀವು. ಇದರಲ್ಲಿ ಯಾವತ್ತು ಕೇಳಿಲ್ದೆ ಇರುವಂತ ಡೈಲಾಗ್ಸ್ಗಳು ಇದರಲ್ಲಿದೆ. ಈಗ ಸಿನಿಮಾ ನೋಡಿದ್ರೆ ಅದು ಗೊತ್ತಾಗುತ್ತೆ.
ಓಕೆ ಸರ್, ಈಗ ಫಸ್ಟ್ ಟೈಮ್ ಶೋ ಆಗಿದೆ. ನೆಕ್ಸ್ಟ್ ಎಲ್ಲೆಲ್ಲಿ ವಿಸಿಟ್ ಆಗ್ಬೇಕಂತಿದ್ದೀರಾ?
ಇವಾಗ ನಾವು ನಮ್ಮ ತಂಡದ ಜೊತೆ ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡ್ಕೊಂಡು ಮುಂದೆ ಏನು ಅಂತ.
Okay, thank you.
Deadly lover distributor ನಾನು. ಫಸ್ಟ್ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ. ಬಟ್ ಈ ಸಿನಿಮಾದ ಟಾಕು ಮತ್ತೆ ರಿವ್ಯೂ ಎಲ್ಲ ನೋಡಿ ಈಗ ಬಂದಂತ ಮಾಹಿತಿ ಕೆಲವು ಥಿಯೇಟರ್ಗಳು ಹೆಚ್ಚಿಗೆ ಆಗ್ತಾ ಇದೆ. ಈಗ ಒಂದು 25ರಿಂದ 30 ಥಿಯೇಟರ್ ಮಾಡ್ಕೊಂಡಿದ್ವಿ. ಇನ್ನು ಹೆಚ್ಚಿನದಾಗಿ ಥಿಯೇಟರ್ಗಳು ಈಗ ಕಾಲ್ ಬರ್ತಾ ಇದೆ, ಸಿಗ್ತಾ ಇದೆ. ಇನ್ನು ಚಿತ್ರಮಂದಿರನ ಜಾಸ್ತಿ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. Thank you.
ಹೇಳಿ ಸರ್.
ಸರ್ ನಮಸ್ಕಾರ. ನಾನು ಕಲಬುರಗಿ ಜಿಲ್ಲೆಯಿಂದ ಶ್ರೀಕೃಷ್ಣ ಎಲ್ ಕುಶಾಳ್ಕರ್ ಅಂತ. ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಪಾತ್ರವನ್ನು ವಹಿಸ್ಕೊಂಡಿದ್ದೀನಿ, ಪಾಟೀಲ್ ಪಾತ್ರ ಅಂತ. ಟ್ವಿಸ್ಟ್ ಏನಿದೆ ಅಂದ್ರೆ, ಮನುಷ್ಯನಿಗೆ ದುಡ್ಡು ನೋಡಿದ್ರೆ ಯಾವ ರೀತಿ ರಿಯಾಕ್ಷನ್ ಆಗುತ್ತೆ ಅನ್ನೋದು ನಂದೊಂದು ಪಾತ್ರ sir.
Okay, thank you sir.
Wow, what a title.
Lokesh Averahalli ಅಂತ. ಚಿತ್ರ ನಿರ್ದೇಶಕರು ನಾಗೇಂದ್ರ ಅವರು ನಮ್ಮ ಆತ್ಮೀಯ ಸ್ನೇಹಿತರು. ಈ ಸಿನಿಮಾ ಚಿತ್ರಕಥೆ ತುಂಬಾ ಚೆನ್ನಾಗಿದೆ ಅಂತೇಳಿ ಚಿತ್ರೀಕರಣ ಮಾಡೋಣ ಅಂತ ಹೇಳಿದಾಗ ಎಸ್ ಉಮೇಶ್ ಅವರು ಕೈ ಜೋಡಿಸಿದಾಗ ಈ ಕಥೆಯನ್ನು ನಿರ್ಮಿಸಿ ರಚಿಸಿದ್ದಾರೆ ನಮ್ಮ ನಾಗೇಂದ್ರ ಅವರು. ಮತ್ತು ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಈ ಸಿನಿಮಾಗೆ ತುಂಬಾ ಹೆಲ್ಪ್ಫುಲ್ ಆಗಿ ಬೆನ್ನೆಲುಬಾಗಿ ನಿಂತವರು ನಮ್ಮ ಪ್ರಶಾಂತ್ ನಾಯಕ್ ಅಂತ. ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನೋಡಿದಾಗ ಪ್ರತಿಯೊಬ್ರು ಈ ಸಿನಿಮಾ ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ ಹೇಳಿ ನಾನು ಕೋರ್ಕೊಳ್ಳುತ್ತೇನೆ. ಜೈ ಕರ್ನಾಟಕ.
ಹೆಸರು, ಊರು ಎಲ್ಲ ಹೇಳಿ.
ನಮಸ್ಕಾರ, ನನ್ನ ಹೆಸರು ಸಲ್ಗರ್ ವಿನೋದ್ ಅಂತ. ನಮ್ದು ಸೋಲಾಪುರ ಡಿಸ್ಟಿಕ್ ಬರುತ್ತೆ, Maharashtra. Deadly lovers movie Nagendra sir ಅವರು ತುಂಬಾ ಪ್ರೀತಿಯಿಂದ ಮಾಡಿದ್ದಾರೆ. ಎಲ್ಲರೂ ಬಂದು ಪಿಕ್ಚರ್ನ ನೋಡಿ ಹೊಸ ಕಲಾವಿದರನ್ನ ಹರಿಸಿ ಸಪೋರ್ಟ್ ಮಾಡಬೇಕು.
ಇದು ನಿಮ್ದು ಎಷ್ಟನೇ ಸಿನಿಮಾ ಸರ್ ಇದು?
ಸರ್, ನಾನು ರಿಲೀಸ್ ಆಗಿದ್ದು ಮೇನ್ ಲೀಡ್ ಆಗಿ ಮಾಡಿದ್ದು ಫಸ್ಟ್. ಇವಾಗ ಡಾಲಿ ಧನಂಜಯ ಸರ್ ಜೊತೆ ಹಲಗಲಿ ಅಂತ, ಹಲಗಲಿ ಬೇಡ್ ನಾಯಕರ ಇದರಲ್ಲಿ ಒನ್ ಆಫ್ the lead ಅದ್ರಲ್ಲಿ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಸಣ್ಣ ಪುಟ್ಟದ್ದು ಒಂದ್ ನಾಲ್ಕೈದು ಸಿನಿಮಾ ಮಾಡಿದ್ದೀನಿ, ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ಸ್. ಮತ್ತೆ ಇನ್ನೊಂದು ಮೇನ್ ವಿಲನ್ ಆಗಿ ಹೊಸಬರದ್ದು ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಸರ್.
ಸೊ ಈ ಸಿನಿಮಾದಲ್ಲಿ ವಿಲನ್ ಆಗಿ ಕಾಣಿಸ್ಕೊಂಡಿದ್ರ, ಸೊ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು?
ಸರ್ ಚೆನ್ನಾಗಿದೆ ಸರ್. ನಾನು ಆಕ್ಚುಲಿ ಸಿನಿಮಾ ಮಾಡ್ಬೇಕಾದ್ರೆ ನಾನು ಮೇನ್ ವಿಲನ್ ಅಂತ ಬಂದಿರ್ಲಿಲ್ಲ. ಒಂದಿಂದ ಶೂಟ್ಗೆ ಬಂದಿದ್ದೆ ವಿಲನ್ ತಮ್ಮನ್ ಕ್ಯಾರೆಕ್ಟರ್. ನಾಗೇಂದ್ರ ಸರ್ ಅವರು ಇಲ್ಲ ಇದು ನೀವು ಬೇಡ ಅಂತ ಹೇಳಿ ಆಮೇಲೆ ಮೇನ್ ವಿಲನ್ ಆಗಿ ಮಾಡಿಸಿದ್ರು.
ಸರ್, ಈಗ ಈ ಸಿನಿಮಾ ನೋಡಿದವರು ಏನಂತ ಇದಾರೆ ನಿಮ್ಗೆ? ಏನ್ ಹೇಳ್ತಾ ಇದಾರೆ?
ಸರ್ ಚೆನ್ನಾಗಿದೆ ಸರ್ ಸಿನಿಮಾ. ಎಲ್ರೂ ಬಂದು ಸಿನಿಮಾ ನೋಡಿ. ಹೊಸ ಕಲಾವಿದ್ರು ಏನಾದ್ರೂ ತಪ್ಪಾಗಿದ್ರು ಆಗಿರ್ಬೋದು, ಸಣ್ಣ ಪುಟ್ಟ ತಪ್ಪುಗಳಾಗಿರ್ಬೋದು, ಅದನ್ನೆಲ್ಲ ಮರೆತು ಸಿನಿಮಾ ನೋಡಿ ಹೊಸ ಕಲಾವಿದರನ್ನ ಬೆಳೆಸ್ಬೇಕು ಅಂತ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊತೀನಿ.
ಲೌಡ್ ಇರ್ಲಿ ಮೇಡಮ್.
ಹಾ, ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮ ಸಿನಿಮಾ ಡೆಡ್ಲಿ ಲವರ್ಸ್ ರಿಲೀಸ್ ಆಗಿದೆ. ರಾಜ್ಯಾದ್ಯಂತ ಗ್ರ್ಯಾಂಡ್ ರಿಲೀಸ್ ಆಗಿದೆ. ಎಲ್ಲ ಕನ್ನಡಿಗರು ಚಿತ್ರಮಂದಿರಗಳಿಗೆ ಬಂದು ಕನ್ನಡ ಸಿನಿಮಾನ ನೋಡಿ ಕನ್ನಡ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಎಲ್ಲರಿಗೂ. ನಾನು ಈ ಸಿನಿಮಾದಲ್ಲಿ ACP roll ಮಾಡಿದೀನಿ. ನಾಗೇಂದ್ರ ಸರ್ ಅವರ ನಿರ್ದೇಶನ ಹಾಗೂ ನಿರ್ಮಾಣದ ಈ ಸಿನಿಮಾ ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಇವತ್ತು ಹೌಸ್ಫುಲ್ ಕ್ರೌಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ತುಂಬಾ ಜನ ಬೈಟ್ಸ್ ಕೂಡ ಕೊಟ್ಟಿದ್ದಾರೆ. ನನಗೆ ಈ ಅವಕಾಶ ಕೊಟ್ಟ ನಾಗೇಂದ್ರ ಸರ್ಗೆ ಹಾಗೆ ಉಮೇಶ್ ಸರ್ಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಉಮೇಶ್ ಸರ್ ಇವತ್ತು ನಮ್ ಜೊತೆ ಇಲ್ಲ, ಆದ್ರೂ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ನೆನಪಿಸ್ಕೊಳ್ಳೇಬೇಕು. ಯಾಕೆಂದ್ರೆ ಮೊದ್ಲು ನನ್ನ ಸಂದರ್ಶನ ಮಾಡಿ ಈ ಸಿನಿಮಾಗೆ ಆಯ್ಕೆ ಮಾಡಿದ ಅವರೇನೆ.
ಸೊ ಹಾಗಾಗಿ ನಾನು ಅವ್ರನ್ನ ನೆನ್ಸ್ಕೊತಾ ಇದ್ದೀನಿ, ಹಾಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಎಲ್ರೂ ಅಭಿನಯ ಚೆನ್ನಾಗಿ ಅಮೋಘವಾಗಿ ಮೂಡ್ ಬಂದಿದೆ. ನನ್ನ ಆಕ್ಟಿಂಗ್ ಕೂಡ ನೀವು ನೋಡಿದ್ರಿ ಅನ್ಸುತ್ತೆ. ಸೊ ಏನಾದ್ರೂ ಕೇಳ್ಬೋದು.
ಪೊಲೀಸ್ ಕ್ಯಾರೆಕ್ಟರ್ ಅನ್ನೋದು ಒಂದು ಈಸಿ ಅಲ್ಲ, ಅದಕ್ಕಂತ ಒಂದು ಪ್ರಾಕ್ಟೀಸ್ ಇರುತ್ತೆ. ಹೇಗೆ ನಿಮ್ಗೆ ಹೇಗಿತ್ತು ಅದು experience?
ನಾನು ಚಿಕ್ಕ ವಯಸ್ಸಿಂದ ಮಾಲಾಶ್ರೀ ಮೇಡಮ್ ಅವರ ಸಿನಿಮಾಗಳನ್ನ ನೋಡ್ತಾ ಬೆಳೆದಿದ್ದು. ಹಾಗಾಗಿ ಅವ್ರೇ ನನ್ಗೆ ಇನ್ಸ್ಪಿರೇಷನ್. ನನ್ಗೆ ಈ ರೋಲ್ ಮಾಡ್ಬೇಕಂತ ತುಂಬಾ ದಿನದಿಂದ ಕನ್ಸಿತ್ತು. ಈ ಸಿನಿಮಾ ಮೂಲಕ ಆ ಕನ್ಸು ನನ್ಸಾಯ್ತು. ನನ್ಗೆ ರೋಲ್ ಮಾಡಲ್ ಅವರೇ, ಮಾಲಾಶ್ರೀ ಮೇಡಮ್.
ಹೇಳಿ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಎಚ್ ಎನ್ ನರಸಿಂಹಮೂರ್ತಿ ಅಂತ, ಸಿನಿಮಾಟೋಗ್ರಾಫರ್. ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಲುಮ್ಯಾಕ್ಸ್ ST ಅನ್ನುವಂಥ ಒಂದು ನಾರ್ಮಲ್ ಕ್ಯಾಮ್ರಾದಲ್ಲಿ ಚಿತ್ರೀಕರಣ ಮಾಡಿದ್ದೀನಿ. ಸೊ ಇದರ ತಾವು ಕೂಡ ನೋಡಿರ್ತೀರ. ನನ್ನ ಒಂದು ಮೊದಲನೇ ಪ್ರಯತ್ನ. ನನಗೆ ನಾಗೇಂದ್ರ ಅವರು ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಸೊ ಆ ಒಂದು ಕ್ಯಾಮರಾದಲ್ಲಿ, ಲುಮ್ಯಾಕ್ಸ್ ಅನ್ನುವಂಥ ಕ್ಯಾಮ್ರಾದಲ್ಲಿ ನನ್ನ ಕಡೆಯಿಂದ ಎಷ್ಟು ನಾನು ನ್ಯಾಯ ದೊರಕಿಸ್ಬೋದು ಅಷ್ಟನ್ನು ನಾನು ದೊರಕಿಸಿದ್ದೀನಿ. ಸಿನಿಮಾ ತುಂಬಾ ಚೆನ್ನಾಗಿದೆ, ಬಹಳ ಸ್ಪೀಡ್ ಇದೆ. ಎಲ್ಲನೂ ಕೂಡ ಬೋರ್ ಹೊಡೆಯಲ್ಲ. ಒಂದು ಸಾರಿ ಸ್ಟಾರ್ಟ್ ಆದ್ರೆ ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅಂತ ಆ ಒಂದು ಕ್ಯೂರಿಯಾಸಿಟಿನಲ್ಲಿ ಟ್ರಾವೆಲ್ ಆಗುತ್ತೆ ಕತೆ. ಬಹಳ ಚೆನ್ನಾಗಿದೆ. ಎಲ್ಲ ಹೊಸ ಕಲಾವಿದರುಗಳು ಮಾಡಿರುವಂತಹ ಒಂದು ಸಿನಿಮಾ. ದಯವಿಟ್ಟು ಸಿನಿಮಾನ ಗೆಲ್ಲಿಸಿ, ಆಶೀರ್ವಾದ ಮಾಡಿ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಸರ್, ಸಿನಿಮಾದಲ್ಲಿ ಯಾವ್ಯಾವ ಕ್ಯಾಮ್ರಾ ಯೂಸ್ ಮಾಡಿದ್ರಿ?
ಅದೇ ಹೇಳಿದ್ರು ಮ್ಯಾಕ್ಸ್.
ಇಲ್ಲ, ಎಷ್ಟು ಕ್ಯಾಮ್ರಾ? ಯಾವ ಒಂದೇನಾ?
ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಒಂದೇ ಕ್ಯಾಮರಾ, ಒಂದೇ lens.
Okay, thank you sir.
ನಮಸ್ತೆ. ಈಗ ತಾನೇ ಡೆಡ್ಲಿ ಲವರ್ಸ್ ಸಿನಿಮಾ ನೋಡ್ಕೊಂಡು ಬರ್ತಾ ಇದೀವಿ. ನೀವೆಲ್ಲ ಆಲ್ರೆಡಿ ಕ್ಯಾಪ್ಚರ್ ಮಾಡಿದ್ದೀರಾ. ಹೌಸ್ಫುಲ್ ಆಗಿದೆ, ಶೋ ಹೌಸ್ಫುಲ್ ಆಗಿದೆ. ಸೊ ಹೊಸ ತಂಡ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳು ಇರ್ಬೋದು. ಫಸ್ಟ್ ಟೈಮ್ ಅಂದ್ಕೊಳ್ಳೆ ಖಂಡಿತವಾಗ್ಲೂ ತಪ್ಪುಗಳು ಇರುತ್ತೆ. ಪ್ಲಸ್ ಪಾಯಿಂಟ್ಸ್ ಇರುತ್ತೆ, ಮೈನಸ್ ಪಾಯಿಂಟ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಮೈನಸ್ ಪಾಯಿಂಟ್ಸ್ ಏನಿದೆ ಅದನ್ನ ಹೊಟ್ಟೆಗೆ ಹಾಕೊಂಡು ಪ್ಲಸ್ ಪಾಯಿಂಟ್ಸ್ನ ಹೈಲೈಟ್ ಮಾಡಿಕೊಂಡು ಹೊಸ ತಂಡಕ್ಕೆ ಪ್ರೋತ್ಸಾಹ ಕೊಡಬೇಕು. First show as it is ನೋಡಿದಾಗ ಹೌಸ್ಫುಲ್ ಆಗಿದೆ. ಹೀರೋ ಆಗಲಿ, ಹೀರೋಯಿನ್ ಆಗಲಿ, ವಿಲನ್ ಅಂತೂ ನಾನು ಇತ್ತೀಚೆಗೆ ಮೊನ್ನೆ ಒಂದು ಮಾದೇವ ಅಂತ ಸಿನಿಮಾ ನೋಡಿದೆ. ಅದರಲ್ಲಿ ಶ್ರೀನಗರ ಕಿಟ್ಟಿಯವರ ಒಂದು ಛಾಯೆ ನೋಡಿದಂಗೆ ಐತೆ ನನಗೆ. ಹೈಟ್, ಪರ್ಸನಾಲಿಟಿ, ಆ ಗೆಟಪ್ ಇರ್ಬೋದು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ವಿಲನ್. ಒಂದಷ್ಟು ಒಂದು ಒಂದು ಪ್ಯಾಟರ್ನ್ ಆಫ್ ಸಿನಿಮಾಸ್ ಬರ್ತಾ ಇತ್ತು ಈಗ ಒಂದು ಕೆಲವು ಹಲವಾರು ವರ್ಷಗಳ ಕೆಳಗೆ. ಪ್ರಾಸಬದ್ಧವಾಗಿ ಡೈಲಾಗ್ಸ್ ಬರೆಯುವಂಥ ಕೆಲ ಪ್ಯಾಟರ್ನ್ ಅವಾಗಿತ್ತು. ಸೊ ಅದೇ ತರ ಒಂದು ಪ್ಯಾಟರ್ನ್ ಒಂದು ಇಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಪ್ರಾಸಬದ್ಧವಾಗಿ ಡೈಲಾಗ್ಸ್ ಎಲ್ರಿಗೂ ಕೊಡುವಂಥದ್ದು. ಇಷ್ಟ ಆಗ್ಬೋದು ಕೆಲವರಿಗೆ, ಕೆಲವರಿಗೆ ಇಷ್ಟ ಆಗದೆ ಇರ್ಬೋದು, ಬಟ್ ಪ್ರಯತ್ನ ಅಂತೂ ಮಾಡಿದ್ದಾರೆ. ಸೊ ಡೆಡ್ಲಿ ಲವರ್ ಸಿನಿಮಾಗೆ ಎಲ್ಲರೂ ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ, ಹೊಸ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ. Thank you.